Hello guys, welcome to my channel. ನನ್ನ ಹೆಸರು ಸುಷ್ಮಿತಾ. ನಾನು ಯಾವಾಗಲೇ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ರು ನನಗೆ ಈ ಕ್ವಶನ್ಸ್ ಬರ್ತಾಯಿತ್ತು, ಯಾವ ಪ್ಲೇಸು, ಎಲ್ಲಿ ಹೋಗಿದ್ದೀರಾ ಅಂತ. ಸೊ ಇದು ಭದ್ರಾವತಿ ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ, ಸ್ವಲ್ಪ ಇಂಟೀರಿಯರ್ ಪ್ಲೇಸ್. ಇವತ್ತು ಯಾವ ಪ್ಲೇಸ್ ಅಂತ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ನೋಡಬೇಕಾ ಯಾವ ಪ್ಲೇಸ್ ಅಂತ? Come with me. ಇದೇ ಪ್ಲೇಸು ಗೊಂದಿ ಬ್ಯಾಕ್ ವಾಟರ್ ಅಂತ ಕರೀತಾರೆ ಇಲ್ಲಿ.
ಸೊ ಪ್ಲೇಸ್ ಹೆಸರು ಗೊತ್ತಾಯ್ತಲ್ವಾ? ಈಗ ಯಾವ ರೋಡಿಂದ ಬರಬೇಕು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ವಿತ್ ವಿಡಿಯೋ ನೋಡ್ಕೊಳ್ಳಿ. ಫಸ್ಟ್ ಭದ್ರಾವತಿ ಬಸ್ ಸ್ಟ್ಯಾಂಡಿಂದ ಬೈಪಾಸ್ ಉಡ್ಕೋ ಕಾಲೋನಿಗೆ ಬರ್ತೀರಾ. ಸೊ ಅಲ್ಲಿಂದ ಬೊಮ್ಮನಕಟ್ಟೆಗೆ ಬರಬೇಕು. ಬೊಮ್ಮನಕಟ್ಟೆ ಸಿಟಿ ಎಂಟ್ರ್ ಆಗ್ತಿದ್ದೀವಿ. ಸೇಮ್ ವೇ BRP ರೋಡಲ್ಲೇ ಹೋದರೆ ಲೆಫ್ಟಲ್ಲಿ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲಿ ಬಂದರೆ ಇಲ್ಲಿ ಆ ಸ್ಟ್ರೈಟ್ ರೋಡ್, ಸ್ಟ್ರೈಟಿಂದ ಇನ್ನೊಂದು ರೈಟ್ ತೊಗೋಬೇಕು. ಅದು ನೇಮ್ ಬಂದು ಗೊಂದಿ ಅಂತ. ಸೊ ಅಲ್ಲಿ ಕೇಳ್ಕೊಂಡು ಹೋದರೆ ನಿಮಗೆ ಗೊತ್ತಾಗುತ್ತೆ. ಹೋಗ್ತಾ ಹೋಗ್ತಾನೆ ನಿಮಗೆ ರೋಡಲ್ಲೇ ಸ್ಟ್ರೈಟ್ ಹೋದರೆ ಈ ಥರ ಪ್ಲೇಸ್ ಸಿಗುತ್ತೆ. ಇಲ್ಲಿಗೆ ನೀವು ರೀಚ್ ಆಗ್ತೀರಾ.
ಸೊ ಈ ಕಡೆಯಿಂದ ಈ ಥರ ಕಾಣುತ್ತೆ ಪ್ಲೇಸು. ಸೊ ನಾವು ಇಲ್ಲಿಂದ ನಡ್ಕೊಂಡು ಅಲ್ಲಿವರೆಗೂ ಹೋಗಬಹುದು, ಸಖತ್ ಅಡ್ವೆಂಚರಸ್ ಆಗಿರುತ್ತೆ. ಸೊ ಇಲ್ಲಿಂದ ನಡ್ಕೊಂಡು ಹಿಂಗೆ ಹೋಗಿ ಅಲ್ಲೆಲ್ಲ ಕ್ರಾಸ್ ಮಾಡಿ ಅಲ್ಲಿ ಹೋಗಿ ಆ್ಯಂಡ್ ಈ ಥರ ಈ ಪ್ಲೇಸಿಗೆ ಹೋಗ್ತೀವಿ. ಆ್ಯಂಡ್ ನಿಮಗೆ ಗೊತ್ತಾ, ಇಲ್ಲಿಂದ ನೀರು ಹಿಂಗೆ ಇಳಿತಾ ಇರುತ್ತೆ ಯಾವಾಗಲೂ. ಬಟ್ ಇವಾಗ ನೀರು ಕಡಿಮೆ ಆಗಿದೆ, ಬರ್ತಾ ಇಲ್ಲ. ನೀರು ಇದ್ದಾಗ ಹೇಗೆ ಕಾಣುತ್ತೆ ಅಂತ ನಾನೊಂದು ವಿಡಿಯೋ ಹಾಕಿರ್ತೀನಿ ನೋಡಿ. And see, this is a perfect place for picnic, right?
ಅದನ್ನ ಹಾಕ್ಬಿಡು.
ಅಲ್ಲಿ ಎಲ್ಲ ಫಿಶಿಂಗ್ ಮಾಡ್ತಾ ಇದ್ದಾರೆ. ಪ್ಲೇಸ್ ಇದೆ, ಆ ಬೆಟ್ಟದ ತುದಿಗೆ ಹೋಗ್ಬೇಕು ನಾವಿವಾಗ. ಕರ್ಕೊಂಡು ಹೋಗ್ತೀನಿ ಬನ್ನಿ. ಸನ್ ಕೂಡ ಇಲ್ಲ ಇದೆ. ಪ್ರಾಬಬ್ಲಿ ಆ ಪ್ಲೇಸಿಗೆ ಹೋಗೋ ಅಷ್ಟೊತ್ತಿಗೆ ನಾವು ಸನ್ಸೆಟ್ನ ನೋಡ್ಬೋದು.
ಅಲ್ಲಿಂದ ಸೇಮ್ ಊರಿಗೆ ವಾಪಸ್ ಬಂದರೆ ಇನ್ನೊಂದು ರೈಟ್ ಸೈಡಿಗೆ ರೋಡ್ ಹೋಗುತ್ತೆ, ಅದು ಸ್ಟ್ರೈಟು ಬೆಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಅಗೇನ್ ನೀವು ಕೇಳಿದ್ರೆ ಹೇಳ್ತಾರೆ ಅಲ್ಲೇ ಯಾರಾದರೂ.
ನೀವು ಇನ್ ಕೇಸ್ ಟ್ರಕ್ಕಿಂಗ್ ಬರಬೇಕು ಅಂದರೆ this is the perfect place. Probably ನೀವು ಟ್ರಕ್ ಮಾಡಿಕೊಂಡು ಬರಬಹುದು, ಹಿಂಗಿದೆ. ಇಲ್ಲ ಎಲ್ಸ್ ನೀವು ವೆಹಿಕಲಲ್ಲಿ ಕೂಡ ಬರ್ಬೋದು.
ಅಲ್ಲಿ ನೋಡ್ತಿದ್ದೀರಾ ನಾವು ಹೋಗಿದ್ದ place. Hope you can see ನಾವು ಹೋಗಿದ್ದ place. And you wanna see the view, it's beautiful. You wanna see? ನೋಡಬೇಕಾ? ನಿಮಗೆ ಗೊತ್ತಾ, ಕ್ಯಾಮ್ರಾ ಜಸ್ಟಿಸೇ ಮಾಡ್ತಾ ಇಲ್ಲ ಪ್ಲೇಸ್ ಇದು, ಅಷ್ಟು ಚೆನ್ನಾಗಿದೆ. ಪ್ರಾಬಬ್ಲಿ ಓಕೆ ಬಿಂದುಮ್ಮ, how is the place?
ಹೇಳಮ್ಮ.
ಹೇಗಿದೆ ಪ್ಲೇಸು
ಇದೊಂಥರ ಮೆಮೊರಿ ರಿಕ್ರಿಯೇಟ್ ಮಾಡೋ ಪ್ಲೇಸು.
ಅಲ್ವಾ?
Yes,
seriously ನಾವು ಕಾಲೇಜ್ ಟೈಮಲ್ಲಿ ಆಲ್ಮೋಸ್ಟ್ ಇಲ್ಲೇ ಇರ್ತಿದ್ವಿ.
morning class college, afternoon session ಇಲ್ಲಿ.
ಆಫ್ಟರ್ನೂನ್ ಸೆಷನ್ ಇಲ್ಲಿ ಲೈಕ್ ಮಾಸ್ ಬಂಕ್ ಮಾಡಿ ಬಂದು ಕುತ್ಕೊಳ್ಳೋದು, ಬರ್ಡೇ ಸೆಲೆಬ್ರೇಷನ್ಸ್ ಮಾಡೋದು,
ಹರಟೆ ಹೊಡೆಯೋದು, ಚೆನ್ನಾಗಿ ತಿನ್ನೋದು, ಸನ್ಸೆಟ್ ನೋಡ್ಕೊಂಡು ವಾಪಸ್ ಹೋಗೋದು.
ಮನೆಗೆ ಹೋಗೋದು. ಮನೆಯಲ್ಲಿ ಪಾಪ ಮಕ್ಕಳು ಕಾಲೇಜ್ ಮುಗಿಸಿ ಬಂದಿದ್ದಾರೆ ಅಂತ ಅನ್ಕೊಂಡು
ಸುಸ್ತಾಗಿದ್ದಾರೆ ಅನ್ಕೊಂಡು ಕೇಳಿದೆಲ್ಲ ಮಾಡ್ಕೊಡೋರು.
ಸೊ ಅಷ್ಟು ಎಂಜಾಯ್ ಮಾಡ್ತಾ ಇದ್ವಿ. Place was so good. I mean ನಮ್ಮ ನಿಯರೇ ತುಂಬ ಪ್ಲೇಸಸ್ಗಳಿದ್ದಾವೆ, ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕಷ್ಟೆ ಅಲ್ವಾ ಬಿಂದು?
ಯಪ್.
ಭದ್ರಾ ನದಿನಾ?
ಹಾ ಹೌದು, ಇದು ಭದ್ರಾ ನದಿ.
ಹಾಂ.
ಅದು ಕೂಗಮಲ್ಲಪ್ಪ ಅಂತ ಇದೆಯಲ್ಲ, ಇದು ರಂಗನಾಥ ಸ್ವಾಮಿ ಬೆಟ್ಟ ಹೋಗ್ಬಿಡೋದಲ್ಲ, ಇದು
ಹ್ಞೂ. ಇಲ್ಲಿಂದ ಹರ್ಕೊಂಡು ಹೋಗ್ತಿತ್ತಾ?
ಹಿಂಗ್ ಬಂದ್ಬಿಡ್ತಾ ಇತ್ತಂತೆ.
ಹಾಂ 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 ಹಾಂ.
ಆ ಬೆಟ್ಟ ಹೋಗ್ಬಿಡೋದಲ್ಲ, ಅದಕ್ಕೆ ಕೂಗಮಲ್ಲಪ್ಪ ಇದಾರಲ್ಲ, ಅವ್ರು ಕೂಗ್ಕೊಂಡ್ರಂತೆ, ರಂಗನಾಥ ಬೇಗ ನೋಡು ಗಂಗೆ ಬಂದ್ಬಿಟ್ಲು ಅಂತ.
ಹ್ಞೂ
ಗಂಗೆ ಜೋರ ಬರ್ತಾ ಐತಂತ ಅರ್ವಾಡ್ಸ್ಕೊಂಡು. ಇವಾಗೇನೋ ಡ್ಯಾಮ್ ಕಟ್ಟಿರೋ ನಿಧಾನಕ್ಕೆ ಬರ್ತಾ ಇದೆ, ಅವಾಗ ಜೋರ ಬಂತಂತೆ, ಈ ಬೆಟ್ಟ ಹೋಗ್ಬಿಡೋದಂತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅವ್ರು ಹೇಳಿದ್ರಂತೆ, ಮಲ್ಲಪ್ಪ ಕೂಗುದ್ರಂತೆ, ರಂಗನಾಥ ಬೇಗ ನೋಡು ಗಂಗೆ ಬಂದ್ಬಿಟ್ಲು ಅಂತ.
ಹಾಂ ಹಾಂ ಹಾಂ.
ಅವರು ಒಂದು ಬೆತ್ತ ತಗೊಂಡು ಹಿಂಗ್ ನಿವಾಳಿಸಿದ್ರಂತೆ. ನೋಡ್ರಿ ಇಲ್ಲಿ ಪಲ್ಲಕ್ಕಿ ತರ ಬಂದಿದೆ, ಇಲ್ಲಿ ಹಿಂಗ್ ಬಂದ್ಬಿಟ್ಟು, ಹಾ ನೋಡಿ, ಇಲ್ಲ ಇಲ್ಲಿ ಪಲ್ಲಕ್ಕಿ ತರ ಇದೆ ನೋಡ್ರಿ.
ಹ್ಞೂ ಹ್ಞೂ. ಅದು ಸೈಡ್ ಬಂದು ಹೋಗಿದೆ ಅಂತ ಹೇಳ್ತಾರಲ್ವಾ? ಹಾಂ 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 ಹಾಂ
ಹಾ ಹಿಂಗ್ ಬಂದು ಹಿಂಗ್ ಹೋಗಿದೆ, ಬೇಗ ಜರುಗ್ಕೊಂತಂತೆ ನದಿ. ಇದು ತುಂಗಾ ನದಿ ಅಲ್ಲ, ತುಂಗಾ ನದಿ, ಭದ್ರಾ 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 ನದಿ.
ಹಾಂ ಹಾಂ. ಭದ್ರಾ ಭದ್ರಾ ನದಿ, ಭದ್ರಾ ನದಿ.
ಅವಾಗೆಲ್ಲ ಡ್ಯಾಮೆಲ್ಲ ಇರ್ಲಿಲ್ಲ, ತುಂಬಾ ಜೋರ ಬಂತಂತೆ ನೀರು.
ಅದೇ ಭದ್ರಾ ನದಿ ತುಂಬ ಸ್ಪೀಡ್ ಬರುತ್ತೆ ಅಂತ ಹೇಳ್ತಾರಲ್ಲ.
ಹಾ ಅಲ್ಲ, ತುಂಗಾ ಆ ಕಡೆ.
ತುಂಗ ಮತ್ತೆ ಭದ್ರಾ, ಭದ್ರಾ ಅಕ್ಕ ತಂಗಿ.
ಹೌದು.
ಭದ್ರಾ ತುಂಬಾ ಸ್ಪೀಡಾಗಿ ಬರುತ್ತೆ ನೀರು ಅಂತ.
ಹಾ ನಾವಿವಾಗ ಅಲ್ಲಿ ಹೋಗಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ವಿ ತುಂಗಭದ್ರದಲ್ಲಿ.
ಇಲ್ಲ ಆಂಟಿ, ಕೂಡ್ಲಿ ಕೂಡ್ಲಿ.
ಇಲ್ಲಲ್ಲ, ಕೂಡ್ಲಿ ಕೂಡ್ಲಿ.
ಹಾಂ ಹಾಂ ಹಾಂ.
ಅಲ್ಲೋಗಿ ನಾವು ಸ್ನಾನ ಮಾಡ್ಕೊಂಡ್ ಬಂದ್ವಿ. ಇವತ್ತು ತುಂಬಾ ಚೆನ್ನಾಗಿದೆಯಲ್ಲ ಎಲ್ಲ ಹಬ್ಬ.
ಹ್ಞೂ ಹ್ಞೂ ಹ್ಞೂ. ದಿನ ಚೆನ್ನಾಗಿದೆ ಅಂತನಾ?
ಹಾ ಅದಕ್ಕೆ ಈಗ ಇದು
ಎಲ್ಲ ಕುತ್ಕೊಂಡು ಈವ್ನಿಂಗ್ ಚಿಟ್ ಚಾಟ್ ಮಾಡ್ತಾ ಇದ್ದಾರೆ.
ಹೀಗೆ ಕೂಲಾಗಿ ಈವ್ನಿಂಗ್ ಒಂದು ಬ್ಯೂಟಿಫುಲ್ ಸನ್ಸೆಟ್ ನೋಡ್ತಾ ವಾಪಸ್ ನಾವು ಮನೆಗೆ ಬರಬೇಕಾದ್ರೆ ನನ್ನ ಫೇವ್ರೆಟ್ ಹಾಟ್ ಚಾಕ್ಲೇಟ್ ಮಟ್ಕ ಚಾಯ್ನ ಕುಟ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಸೊ ಇದು ಇವತ್ತಿನ video. Thank you so much for watching. ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿ ನಗ್ತಾ ಇರಿ ಅಂತ ಹೇಳ್ತಾ signing off. Thank you so much. Bye, have a nice day. Thank you.